ಹಳೆಯ ಟೈರ್ಗಳನ್ನು ಪುನಃ ಕಲ್ಪಿಸುವುದು ಜಿಯೋಡೈನ್ ಸೊಲ್ಯೂಷನ್ಗಳ ಶಕ್ತಿ ಉತ್ಪಾದನೆಯಲ್ಲಿ ಕ್ರಾಂತಿ. ಕಳಪೆ, ಧೂಳದ ಹಳೆಯ ಟೈರ್ಗಳು ಆಕಾಶದಲ್ಲಿ ಹಾರುವ ಜೆಟ್ಗಳಿಗೆ ಅಥವಾ ಹೆದ್ದಾರಿಯಲ್ಲಿ ಓಡುತ್ತಿರುವ ಟ್ರಕ್ಗಳಿಗೆ ಇಂಧನವಾಗಿ ಪರಿವರ್ತಿತವಾಗುವ ವಿಶ್ವವನ್ನು ಕಲ್ಪಿಸಿ. ಇದು ವಿಜ್ಞಾನ ಕಾದಂಬರಿಯ ಒಂದು ಪುಟದಂತೆ ಕಾಣುತ್ತಿದೆ. ಈ ಕತೆ ಜಿಯೋಡೈನ್ ಸೊಲ್ಯೂಷನ್ಗಳು ಮತ್ತು ಅವರ ಮುಂಚೂಣಿಯ ಟೈರ್ಸ್ ಟು ಎನರ್ಜಿ ಯೋಜನೆಯಿಂದ ವಾಸ್ತವಕ್ಕೆ ಬದಲಾಗುತ್ತಿದೆ. ಟೈರ್ ಪರಿವರ್ತನೆಯ ಜಗತ್ತಿಗೆ ಹೆಜ್ಜೆ ಹಾಕೋಣ ಮತ್ತು ಇದರ ಅನೇಕ ಪ್ರಯೋಜನಗಳನ್ನು ಅನ್ವೇಷಿಸೋಣ. 1. ಟೈರ್ ಸಮಸ್ಯೆಯನ್ನು ಪರಿಹರಿಸುತ್ತಿರುವುದು. ಪ್ರತಿ ವರ್ಷ ಲಕ್ಷಾಂತರ ಟೈರ್ಗಳು ತಮ್ಮ ಜೀವನ ಚಕ್ರದ ಕೊನೆಯಲ್ಲಿ ತಲುಪುತ್ತವೆ. ಅವಗಣನೆಯಲ್ಲಿಟ್ಟರೆ ಇವು ಪರಿಸರಕ್ಕೆ ಅಪಾಯಕಾರಿಯಾಗುತ್ತವೆ, ವ್ಯಾಪಕ ಭೂಮಿಯನ್ನು, ಸ್ಥಳವನ್ನು ಮತ್ತು ಕೀಟಗಳಿಗೆ ಪ್ರಜನನ ಸ್ಥಳಗಳನ್ನು ಕಬಳಿಸುತ್ತವೆ. ಜಿಯೋಡೈನ್ ಪರಿಹಾರವು ಈ ತ್ಯಾಜ್ಯವನ್ನು ಬಳಸಿಕೊಂಡು ಸಾಧ್ಯವಾದ ಪರಿಸರ ವಿಪತ್ತುಗಳನ್ನು ಅಮೂಲ್ಯ ಎನರ್ಜಿ ಸಂಪತ್ತುಗಳಲ್ಲಿ ಪರಿವರ್ತಿಸುತ್ತದೆ. 2. ಭವಿಷ್ಯವನ್ನು ಇಂಧನ ನೀಡುವುದು. ಜೆಟ್ ಇಂಧನ. ನೀವು ಪ್ರಯಾಣಿಸುತ್ತಿರುವ ವಿಮಾನವು ಭಾಗಶಃ ಪುನಃ ಬಳಸುವ ಟೈರ್ಗಳಿಂದ ಶಕ್ತಿ ಪಡೆಯುತ್ತಿದೆ ಎಂಬುದನ್ನು ತಿಳಿದಾಗ ಪ್ರಯಾಣವು ಸ್ವಲ್ಪ ಹೆಚ್ಚು ಪರಿಸರ ಸ್ನೇಹಿ ಎಂದು ಅನುಭವವಾಗುತ್ತದೆ. ರಸ್ತೆಯಲ್ಲಿರುವ ಬಯೋಡೀಸೆಲ್. ವಾಹನಗಳು ಈಗ ಹಳೆಯ ಟೈರ್ಗಳಿಂದ ಉತ್ಪಾದಿತ ಶುದ್ಧ, ಶಾಶ್ವತ ಬಯೋಡೀಸೆಲ್ನಲ್ಲಿ ಓಡಬಹುದು. ಇದು ಹಸಿರು ಸಾರಿಗೆಗೆ ಒತ್ತುವಿಕೆಯನ್ನು ಸೂಚಿಸುತ್ತದೆ. ಬೋಟ್ ಮತ್ತು ಟ್ರಕ್ ಇಂಧನ. ನಮ್ಮ ಸಮುದ್ರ ಮತ್ತು ಕಾರ್ಗೋ ಸಾರಿಗೆ ಕ್ಷೇತ್ರಗಳು, ಜಾಗತಿಕ ಆರ್ಥಿಕತೆಯ ಪ್ರಮುಖ ಭಾಗಗಳು, ಈ ಶಾಶ್ವತ ಶಕ್ತಿ ಮೂಲದಿಂದ ಪ್ರಯೋಜನ ಪಡೆಯಬಹುದು. 3. ವಿದ್ಯುತ್ ಕನಸುಗಳು. ಕೇವಲ ಇಂಧನವನ್ನು ಮೀರಿ ಹಳೆಯ ಟೈರ್ಗಳ ಪರಿವರ್ತಕ ಶಕ್ತಿಯು ವಿದ್ಯುತ್ ಉತ್ಪಾದನೆಗೂ ವಿಸ್ತರಿಸುತ್ತದೆ. ಕಳಪೆ ಟೈರ್ಗಳಿಂದ ಪಡೆಯುವ ಶಕ್ತಿಯಿಂದ ಶಕ್ತಿಯುತ ಮನೆಗಳು ಮತ್ತು ಕೈಗಾರಿಕೆಗಳನ್ನು ಕಲ್ಪಿಸಿ. ಇದು ಶಾಶ್ವತತೆ ಮತ್ತು ನಾವೀನ್ಯತೆಯನ್ನು ಒಂದೇಗೂ ಸೇರಿಸಿದೆ. 4. ಆರ್ಥಿಕ ಮತ್ತು ಪರಿಸರದ ದಕ್ಷತೆ. ಟೈರ್ಗಳನ್ನು ಶಕ್ತಿಗೆ ಪರಿವರ್ತಿಸುವ ಪ್ರಕ್ರಿಯೆ ಕೇವಲ ತ್ಯಾಜ್ಯವನ್ನು ಪುನಃ ಬಳಸುವುದರ ಬಗ್ಗೆ ಮಾತ್ರವಲ್ಲ. ಇದು ಆರ್ಥಿಕವಾಗಿ ಸಾಧ್ಯವಾದ ಮಾದರಿಯಾಗಿದೆ. ತಾವು ಹೊಂದಿರುವ ಶಕ್ತಿಯ ಶಕ್ತಿಯೊಂದಿಗೆ ಟೈರ್ಗಳು ಇಂಧನ ಮತ್ತು ಶಕ್ತಿ ಉತ್ಪಾದನೆಗೆ ಖರ್ಚು ಪ್ರಭಾವಿ ಆಹಾರ ಮೂಲವನ್ನು ಒದಗಿಸುತ್ತವೆ. ಹೆಚ್ಚಾಗಿ ಲ್ಯಾಂಡ್ಫಿಲ್ಗಳಲ್ಲಿ ಟೈರ್ಗಳ ಸಂಖ್ಯೆಯನ್ನು ಕಡಿಮೆ ಮಾಡುವುದರಿಂದ ಕಾರ್ಬನ್ ಉತ್ಸರ್ಜನೆಗಳು ಮತ್ತು ಪರಿಸರ ಮಾಲಿನ್ಯಗಳನ್ನು ಬಹಳಷ್ಟು ಕಡಿಮೆ ಮಾಡುತ್ತದೆ. 5. ಕೆಲಸದ ಸೃಷ್ಟಿ ಮತ್ತು ಕೌಶಲ್ಯ ಅಭಿವೃದ್ಧಿ. ಈ ರೀತಿಯ ನಾವೀನ್ಯತೆಯ ಯೋಜನೆಗಳು ಹೊಸ ಉದ್ಯೋಗಾವಕಾಶಗಳ ಸೃಷ್ಟಿಗೆ ಕಾರಣವಾಗುತ್ತವೆ. ಈ ಸಂಪೂರ್ಣ ಸರಣಿಯು ಹಳೆಯ ಟೈರ್ಗಳನ್ನು ಸಂಗ್ರಹಿಸುವುದು ಮತ್ತು ಸಾಗಿಸುವುದರಿಂದ ಅವುಗಳ ಪ್ರಕ್ರಿಯೆ ಮತ್ತು ಪರಿವರ್ತನೆಗೆ ಉದ್ಯೋಗಾವಕಾಶಗಳನ್ನು ಒದಗಿಸುತ್ತದೆ.
ಹೆಚ್ಚಾಗಿ, ಈ ವಿಶೇಷ ಕ್ಷೇತ್ರದಲ್ಲಿ ವಿಶೇಷ ಕೌಶಲ್ಯದ ಅಗತ್ಯವು ತರಬೇತಿ ಕಾರ್ಯಕ್ರಮಗಳು ಮತ್ತು ಕೌಶಲ್ಯ ಅಭಿವೃದ್ಧಿ ಉಪಕ್ರಮಗಳಿಗೆ ಮಾರ್ಗವನ್ನು ಒದಗಿಸುತ್ತದೆ. 6. ಫಾಸಿಲ್ ಇಂಧನದ ಮೇಲೆ ಅವಲಂಬನೆಯನ್ನು ಕಡಿಮೆ ಮಾಡುವುದು. ಟೈರ್ಗಳಿಂದ ಪಡೆದಂತಹ ಪರ್ಯಾಯ ಶಕ್ತಿ ಮೂಲಗಳಿಗೆ ಮುಖ ಮಾಡುವುದರಿಂದ ನಾವು ಹಂತ ಹಂತವಾಗಿ ಪುನಃ ನವೀಕರಿಸಲಾಗದ ಫಾಸಿಲ್ ಇಂಧನಗಳ ಮೇಲೆ ನಮ್ಮ ಅವಲಂಬನೆಯನ್ನು ಕಡಿಮೆ ಮಾಡುತ್ತಿದ್ದೇವೆ. ಈ ಬದಲಾವಣೆ ಶಾಶ್ವತ ಶಕ್ತಿ ಭವಿಷ್ಯವನ್ನು ಖಚಿತಪಡಿಸುತ್ತದೆ ಮತ್ತು ಶಕ್ತಿ ಬೆಲೆಯನ್ನು ಸ್ಥಿರಗೊಳಿಸಲು ಮತ್ತು ಶಕ್ತಿ ಭದ್ರತೆಯನ್ನು ಹೆಚ್ಚಿಸಲು ಸಹಾಯ ಮಾಡುತ್ತದೆ. 7. ನಾವೀನ್ಯತೆ ಮುಂದಿನ ಸಂಶೋಧನೆಯನ್ನು ಉತ್ತೇಜಿಸುತ್ತದೆ. ಜಿಯೋಡೈನ್ ಸೊಲ್ಯೂಷನ್ಗಳ ಉಪಕ್ರಮದ ಯಶಸ್ಸು ತ್ಯಾಜ್ಯದಿಂದ ಶಕ್ತಿಗೆ ಪರಿವರ್ತನೆಗಳ ಕ್ಷೇತ್ರದಲ್ಲಿ ಹೆಚ್ಚಿನ ಸಂಶೋಧನೆಗೆ ವೇದಿಕೆ ಒದಗಿಸುತ್ತದೆ. ಒಂದು ಮಾರ್ಗ ತೆರೆಯುವಾಗ ಅದು ಇತರ ತ್ಯಾಜ್ಯ ವಸ್ತುಗಳನ್ನು ಸಮಾನವಾಗಿ ಪರಿವರ್ತಿಸಲು ಅನ್ವೇಷಿಸಲು ಮಾರ್ಗವನ್ನು ಒದಗಿಸುತ್ತದೆ. ಕೊನೆಗೆ, ಪರಂಪರೆಯಂತೆ ಲ್ಯಾಂಡ್ಫಿಲ್ಗಳ ಶ್ರೇಣಿಯಲ್ಲಿಯೇ ಕಾಣಿಸಿಕೊಂಡ ಟೈರ್ಗಳು ಈಗ ಹೊಸ ಜೀವನವನ್ನು ಪಡೆಯುತ್ತಿವೆ. ಜಿಯೋಡೈನ್ ಸೊಲ್ಯೂಷನ್ಗಳ ದೃಷ್ಟಿವಂತಿಕೆಗೆ ಧನ್ಯವಾದಗಳು. ಒಂದು ಕಾಲದಲ್ಲಿ ತ್ಯಾಜ್ಯದ ಸಂಕೇತವಾಗಿದ್ದದ್ದು ಈಗ ಶಾಶ್ವತ ಶಕ್ತಿಯ ಬೆಳಕು ಆಗಿದೆ. ನಾವು ಹಳೆಯ ಟೈರ್ಗಳ ಶಕ್ತಿಯಿಂದ ಚಲಿಸುತ್ತಿರುವಾಗ ನಾವು ಕೇವಲ ಮುಂದೆ ಹೋಗುತ್ತಿಲ್ಲ, ಆದರೆ ಹಸಿರು ಭವಿಷ್ಯದತ್ತ ಪ್ರಯಾಣಿಸುತ್ತಿದ್ದೇವೆ.